ನಗರವು ಇನ್ನೂ ನಿದ್ದೆಗೆ ಜಾರಿರಲಿಲ್ಲ. ಜನದಟ್ಟಣೆಯ ರಸ್ತೆಗಳಲ್ಲಿ ವಾಹನಗಳ ಗದ್ದಲವು ಶಾಂತವಾಗಿರಲಿಲ್ಲ. ನಿಯಾನ್ ಬೆಳಕಿನ ಮಧ್ಯೆ ಜನರು ತಮ್ಮ ಗೂಡುಗಳಿಗೆ ಮರಳುತ್ತಿದ್ದರು. ಆದರೆ ಐಷಾರಾಮಿ ತುಂಬಿದ ಆ ಫ್ಲಾಟ್ ಸಮುಚ್ಚಯದ 12ನೇ ಮಹಡಿಯ ಒಂದು ಅಪಾರ್ಟ್ಮೆಂಟ್ನಲ್ಲಿ ಎಲ್ಲಾ ಗದ್ದಲದಿಂದ ದೂರವಾಗಿ ಮರಣವು ತನ್ನ ತಣ್ಣನೆಯ ಕೈಗಳನ್ನು ಚಾಚಿತ್ತು. ಅಲ್ಲಿ ಒಂದು ಕೊಲೆ ನಡೆದಿತ್ತು. ಒಂದು ಸಾಮಾನ್ಯ ಕೊಲೆಯಲ್ಲ, ಅದು ಒಂದು ಆರಂಭವಾಗಿತ್ತು. ನಗರವನ್ನು ಭಯದ ಚೂಪಾದ ಮೇಲೆ ನಿಲ್ಲಿಸಲಿರುವ, ಪೊಲೀಸರನ್ನು, ಕಾನೂನು ವ್ಯವಸ್ಥೆಯನ್ನು ಪ್ರಶ್ನಿಸುವ, ಸಮಾಜದ ಆತ್ಮಸಾಕ್ಷಿಯನ್ನು ಕಾಡುವ ಒಂದು ಸರಣಿಯ ಆರಂಭ. ಡಿವೈಎಸ್ಪಿ ಜಯಶಂಕರ್ ಆ ಫ್ಲಾಟ್ಗೆ ಕಾಲಿಟ್ಟಾಗ ಸಮಯ ಮಧ್ಯರಾತ್ರಿಯನ್ನೂ ದಾಟಿತ್ತು. ಖಾಕಿ ಸಮವಸ್ತ್ರದ ಗಾಂಭೀರ್ಯದ ಆಚೆ ಅವರ ಮುಖದಲ್ಲಿ ನಿದ್ದೆಯ ಕೊರತೆಯಿಂದಾಗಿ ಮಾನಸಿಕ ಆಯಾಸದ ಛಾಯೆ ಕಾಣಿಸಿತ್ತು. ಕೊಠಡಿಯಲ್ಲಿ ಫೋರೆನ್ಸಿಕ್ ತಜ್ಞರು, ಪೊಲೀಸರು ತಮ್ಮ ಕೆಲಸದಲ್ಲಿ ಮಗ್ನರಾಗಿದ್ದರು. ದುಬಾರಿ ಸೋಫಾದ ಮೇಲೆ ಕತ್ತಿನಲ್ಲಿ ಆಳವಾದ ಗಾಯವಾಗಿ ರಕ್ತದಲ್ಲಿ ಕುಳಿತಿದ್ದವನು ನಗರದ ಪ್ರಮುಖ ಬಿಲ್ಡರ್ ವಿಕ್ಟರ್ ಜಾರ್ಜ್. ಯಾವುದಾದರೂ ಸುಳಿವು? ಜಯಶಂಕರ್ ತಮ್ಮ ಸಹೋದ್ಯೋಗಿ ಸಿಐ ಪ್ರಮೋದ್ರನ್ನು ಕೇಳಿದರು. ಇಲ್ಲ ಸರ್, ಯಾವುದೇ ಜಗಳದ ಲಕ್ಷಣಗಳಿಲ್ಲ. ಬಾಗಿಲು ಒಡೆದಂತೆ ಕಾಣಿಸುತ್ತಿಲ್ಲ. ಕೊಲೆಗಾರ ವಿಕ್ಟರ್ಗೆ ಪರಿಚಯವಿರುವವನಾಗಿರಬಹುದು. ಇಲ್ಲಿ ಚಹಾ ಕುಡಿದ ಎರಡು ಗ್ಲಾಸ್ಗಳಿವೆ. ಒಂದು ವಿಕ್ಟರ್ನದ್ದಾಗಿರಬಹುದು, ಮತ್ತೊಂದು ಕೊಲೆಗಾರನದ್ದಾಗಿರಬಹುದು. ಪ್ರಮೋದ್ ಬೆರಳು ತೋರಿಸಿದರು. ಜಯಶಂಕರ್ರ ಕಣ್ಣುಗಳು ಕೊಠಡಿಯಾದ್ಯಂತ ಓಡಾಡಿದವು. ದುಬಾರಿ ವರ್ಣಚಿತ್ರಗಳು, ಶೋಕೇಸ್ನಲ್ಲಿ ತುಂಬಿದ ಪ್ರಶಸ್ತಿಗಳು, ಐಷಾರಾಮಿಯ ಎಲ್ಲಾ ಗುರುತುಗಳು ಆ ಕೊಠಡಿಯಲ್ಲಿದ್ದವು. ಆಗಲೇ ಅವರ ಕಣ್ಣು ಅದರ ಮೇಲೆ ಬಿತ್ತು. ವಿಕ್ಟರ್ನ ಜೀವರಹಿತ ದೇಹದ ಪಕ್ಕದಲ್ಲೇ ಟೀಪಾಯ್ನ ಮೇಲೆ ಸೊಗಸಾಗಿ ಇಡಲಾಗಿದ್ದ ಒಂದು ಹಳೆಯ ಕನ್ನಡಕ. ದಪ್ಪ ಕಪ್ಪು ಫ್ರೇಮ್ ಮತ್ತು ಕಾಲಾನಂತರದಿಂದಾಗಿ ಮಾಸಿದ ಕನ್ನಡಕದ ಗಾಜುಗಳಿರುವ ಸಾಮಾನ್ಯ ಕನ್ನಡಕ. ಆ ಕೊಠಡಿಯ ಐಷಾರಾಮಿಗೆ ಸಂಪೂರ್ಣವಾಗಿ ಹೊಂದಿಕೆಯಾಗದ ಒಂದು ವಸ್ತು. ಇದೇನು ಪ್ರಮೋದ್? ಜಯಶಂಕರ್ ಕನ್ನಡಕದ ಕಡೆಗೆ ಬೆರಳು ತೋರಿಸಿದರು. ತಿಳಿಯಲಿಲ್ಲ ಸರ್, ನಾವು ಬಂದಾಗಿನಿಂದಲೂ ಅದು ಅಲ್ಲಿತ್ತು. ವಿಕ್ಟರ್ನದ್ದಾಗಿರಲು ಸಾಧ್ಯವಿಲ್ಲ. ಅವರಿಗೆ ದೃಷ್ಟಿಯ ಸಮಸ್ಯೆ ಇರಲಿಲ್ಲ. ಜಯಶಂಕರ್ ಆ ಕನ್ನಡಕವನ್ನು ಕೈಗೆ ತೆಗೆದುಕೊಳ್ಳಲಿಲ್ಲ. ಅದು ಸಾಮಾನ್ಯ ಸಾಕ್ಷ್ಯವಲ್ಲ ಎಂದು ಅವರ ಅನುಭವಿ ಮನಸ್ಸು ಹೇಳಿತು. ಅದೊಂದು ಗುರುತು, ಕೊಲೆಗಾರ ಉದ್ದೇಶಪೂರ್ವಕವಾಗಿ ಬಿಟ್ಟು ಹೋದ ಸಂದೇಶ. ವಿಕ್ಟರ್ನ ಕುಟುಂಬದವರು? ಪತ್ನಿ ಮತ್ತು ಮಕ್ಕಳು ಆಸ್ಟ್ರೇಲಿಯಾದಲ್ಲಿದ್ದಾರೆ. ಇಲ್ಲಿ ಒಬ್ಬನೇ ಇದ್ದರು. ಒಬ್ಬ ಕೇರ್ಟೇಕರ್ ಇದ್ದ, ಅವನು ಸಂಜೆ ಹೋಗಿದ್ದಾನೆ. ಬೆಳಿಗ್ಗೆ ಬಂದು ನೋಡಿದಾಗ. ಪ್ರಮೋದ್ ಮಾತನ್ನು ಮುಗಿಸಲಿಲ್ಲ. ತಂದೆ, ತಾಯಿ? ಜಯಶಂಕರ್ರ ಪ್ರಶ್ನೆ ಅನಿರೀಕ್ಷಿತವಾಗಿತ್ತು.
ಪ್ರಮೋದ್ ಸ್ವಲ್ಪ ಗೊಂದಲಗೊಂಡ. ತಂದೆ ತಾಯಿ ಇದ್ದರು ಸರ್, ಆದರೆ ಅವರು ಇಲ್ಲಿಲ್ಲ. ನಗರದ ಹೊರಗಿರುವ ಸಾಯಂತನ ಎಂಬ ವೃದ್ಧಾಶ್ರಮದಲ್ಲಿದ್ದಾರೆ. ಜಯಶಂಕರ್ರ ಹಣೆ ಸುಕ್ಕುಗಟ್ಟಿತು. ಕೋಟಿಗಟ್ಟಲೆ ಆಸ್ತಿ ಇರುವ ಮಗನು ನಗರದಲ್ಲಿರುವಾಗ ತಂದೆ ತಾಯಿ ವೃದ್ಧಾಶ್ರಮದಲ್ಲಿರುವುದೇ? ಅವರ ಮನಸ್ಸಿನಲ್ಲಿ ಏನೋ ಒಂದು ಎಳೆಯಿತು. ಆ ಹಳೆಯ ಕನ್ನಡಕಕ್ಕೆ ಈಗ ಇನ್ನಷ್ಟು ಅರ್ಥಗಳು ಬಂದಂತೆ ತೋರಿತು. ನಗರದ ಮತ್ತೊಂದು ಮೂಲೆಯಲ್ಲಿ ಒಂದು ಹಳೆಯ ಎರಡು ಮಹಡಿಯ ಮನೆಯ ಮೇಲಿನ ಕೊಠಡಿಯಲ್ಲಿ ಆನಂದ್ ಕುಳಿತಿದ್ದ. ಅವನ ಮುಂದೆ ಒಂದು ಹಳೆಯ ಫೋಟೋ ಆಲ್ಬಮ್ ತೆರೆದಿಟ್ಟಿತ್ತು. ಪ್ರತಿಯೊಂದು ಚಿತ್ರದಲ್ಲೂ ಅವನ ತಂದೆ ತಾಯಿ ನಗುತ್ತಿದ್ದರು. ಅವರ ನಗುವಿನಲ್ಲಿ ಜೀವವಿರುವಂತೆ ಅವನಿಗೆ ತೋರಿತು. ಅವನ ಲೋಕವೇ ಆ ಇಬ್ಬರು. ಸರ್ಕಾರಿ ಉದ್ಯೋಗಿಯಾಗಿದ್ದ ತಂದೆ, ಮನೆಯನ್ನು ಸ್ವರ್ಗವನ್ನಾಗಿ ಮಾಡಿದ ತಾಯಿ, ಸರಳ ಜೀವನ, ಪ್ರೀತಿಯಿಂದ ತುಂಬಿದ ಜ್ಞಾಪಕಗಳು. ತಂದೆಯ ಡೈರಿಯ ಟಿಪ್ಪಣಿಗಳು, ತಾಯಿಯ ಅರ್ಧದಾರಿಯಲ್ಲಿ ನಿಂತ ಹೊಲಿಗೆ ಯಂತ್ರ, ತಂದೆ ಕೊನೆಯದಾಗಿ ಓದಿದ ಪುಸ್ತಕ. ಆ ಮನೆಯ ಪ್ರತಿಯೊಂದು ವಸ್ತುವಿನಲ್ಲೂ ಅವನಿಗೆ ತಂದೆ ತಾಯಿಯ ಪರಿಮಳವಿತ್ತು. ಅವನು ಧೀಮಂತವಾಗಿ ಮೇಜಿನ ಡ್ರಾಯರ್ ತೆರೆದ. ಅದರೊಳಗೆ ಎಚ್ಚರಿಕೆಯಿಂದ ಸುತ್ತಿಡಲಾಗಿದ್ದ ಒಂದು ಹಳೆಯ ಕನ್ನಡಕವಿತ್ತು. ಅದು ತಂದೆಯದ್ದಾಗಿತ್ತು. ದೃಷ್ಟಿ ಮಂಗಾಗಿದಾಗ ಬಿಟ್ಟು ಬಿಟ್ಟರೂ ತಂದೆಯ ಜ್ಞಾಪಕಕ್ಕಾಗಿ ಅವನು ಅದನ್ನು ಜತನವಾಗಿ ಇಟ್ಟಿದ್ದ. ತಂದೆಯ ಬೆರಳುಗಳು ಒತ್ತಿದ ಆ ಫ್ರೇಮ್ನ ಮೇಲೆ ತಡವಿದಾಗ ಅವನ ಕಣ್ಣುಗಳು ತುಂಬಿತು. ಅವರ ಮರಣ ಸಹಜವಾಗಿರಲಿಲ್ಲ. ಒಮ್ಮಿಂದೊಮ್ಮೆ ಎದೆನೋವಿನಿಂದ ಕೂಡಿದ ತಂದೆಯನ್ನು ಆಸ್ಪತ್ರೆಗೆ ಕರೆದೊಯ್ಯಲು ಒಂದು ಆಟೋರಿಕ್ಷಾವೂ ಸಿಗಲಿಲ್ಲ. ಪಕ್ಕದವರೋ ಸಂಬಂಧಿಕರೋ ತಿರುಗಿಯೂ ನೋಡಲಿಲ್ಲ. ಎಲ್ಲರಿಗೂ ತಮ್ಮದೇ ಆದ ಕಾರ್ಯನಿರತತೆ. ಕೊನೆಗೆ ಗಂಟೆಗಳ ನಂತರ ಆಸ್ಪತ್ರೆಗೆ ಕರೆದೊಯ್ದರೂ ಸಮಯ ಕಳೆದಿತ್ತು. ಆ ಆಘಾತದಿಂದ ಕುಗ್ಗಿಹೋದ ತಾಯಿಯು ದೀರ್ಘಕಾಲ ಬದುಕಲಿಲ್ಲ. ಸಮಾಜವೂ ಸಂಬಂಧಗಳು ಎಷ್ಟು ಸ್ವಾರ್ಥಿಗಳೆಂದು ಅವನು ತಿಳಿದ ದಿನಗಳವು. ಆನಂದ್ ಜನಾಲದಿಂದ ಹೊರಗೆ ನೋಡಿದ. ದೂರದಲ್ಲಿ ನಗರದ ಬೆಳಕು ಕಾಣಿಸಿತು. ಅವನ ಮನಸ್ಸಿನಲ್ಲಿ ಒಂದು ಶಾಂತತೆ ಇತ್ತು. ಅವನು ಮಾಡಿದ್ದು ತಪ್ಪೆಂದು ಅವನಿಗೆ ತೋರಲಿಲ್ಲ. ಅದೊಂದು ಧರ್ಮವಾಗಿತ್ತು. ತ್ಯಜಿಸಲ್ಪಟ್ಟ ಎಲ್ಲಾ ತಂದೆ ತಾಯಿಗಳಿಗಾಗಿ ಒಂದು ನ್ಯಾಯ. ಅವನ ಪಯಣ ಇನ್ನೂ ಆರಂಭವಾಗಿತ್ತಷ್ಟೇ. ಮರುದಿನ ಬೆಳಗ್ಗೆ ಜಯಶಂಕರ್ ಮತ್ತು ಪ್ರಮೋದ್ ಸಾಯಂತನ ವೃದ್ಧಾಶ್ರಮಕ್ಕೆ ಪಯಣ ಬೆಳೆಸಿದರು. ನಗರದ ಗದ್ದಲದಿಂದ ದೂರವಾದ ಶಾಂತವಾದ ಒಂದು ಸ್ಥಳವಾಗಿತ್ತದು. ಆದರೂ ಆ ಕಟ್ಟಡದ ಗೋಡೆಗಳೊಳಗೆ ದುಃಖದ ಒಂದು ಭಾರವು ನಿಂತಿರುವಂತೆ ಜಯಶಂಕರ್ಗೆ ತೋರಿತು. ವಿಕ್ಟರ್ನ ತಂದೆ ಜಾರ್ಜ್ ಮತ್ತು ತಾಯಿ ಏಲಿಯಮ್ಮ ಅವರಿಗಾಗಿ ಕಾಯುತ್ತಿದ್ದರು. ಮಗನ ಮರಣದ ಸುದ್ದಿಯು ಅವರನ್ನು ದುರ್ಬಲಗೊಳಿಸಿತ್ತು. ಆದರೂ ಆ ಕಣ್ಣುಗಳಲ್ಲಿ ದುಃಖಕ್ಕಿಂತಲೂ ಒಂದು ಜಡತೆಯಿತ್ತು.
ಅವನೊಬ್ಬ ಒಳ್ಳೆಯ ಮಗನಾಗಿದ್ದ ಸರ್. ಪ್ರತಿ ತಿಂಗಳು ಹಣವನ್ನು ಕಳುಹಿಸುತ್ತಿದ್ದ. ಕಾರ್ಯನಿರತತೆಯಿಂದಾಗಿ ಬರಲಾಗಲಿಲ್ಲ. ಏಲಿಯಮ್ಮ ತಡವರಿಸುವ ಧ್ವನಿಯಲ್ಲಿ ಹೇಳಿದರು. ಜಯಶಂಕರ್ ಏನನ್ನೂ ಹೇಳಲಿಲ್ಲ. ಆ ತಾಯಿಯ ನಿಷ್ಕಪಟತೆಯವರ ಹೃದಯದಲ್ಲಿ ಒಂದು ಗಾಯವನ್ನು ಉಂಟುಮಾಡಿತು. ಮಗನಿಂದ ತ್ಯಜಿಸಲ್ಪಟ್ಟಿದ್ದಾರೆಂದು ಒಪ್ಪಿಕೊಳ್ಳಲು ಅವರು ಬಯಸಲಿಲ್ಲ. ವಿಕ್ಟರ್ಗೆ ಶತ್ರುಗಳು ಯಾರಾದರೂ ಇದ್ದರೆ? ಜಯಶಂಕರ್ ಕೇಳಿದರು. ವ್ಯಾಪಾರದಲ್ಲಿ ಹಲವರು ಇರಬಹುದು ಸರ್, ಆದರೆ ಇಂತಹದ್ದನ್ನು ಮಾಡುವಷ್ಟು. ಜಾರ್ಜ್ ಮಾತುಗಳಿಗಾಗಿ ಹುಡುಕಿದರು. ಸಂಭಾಷಣೆಯ ಮಧ್ಯೆ ಜಯಶಂಕರ್ರ ಫೋನ್ ಶಬ್ದಿಸಿತು. ಅದು ಅವರ ಪತ್ನಿಯಾಗಿತ್ತು. ನೀವು ಎಲ್ಲಿದ್ದೀರಿ? ಇಂದು ನಮ್ಮ ಮಗನ ಹುಟ್ಟುಹಬ್ಬ, ಒಮ್ಮೆ ಕರೆ ಮಾಡಿದಿರಾ? ಅವರ ಧ್ವನಿಯಲ್ಲಿ ಕೋಪವಿತ್ತು. ನಾನೊಂದು ಕೇಸ್ನ ಒತ್ತಡದಲ್ಲಿದ್ದೇನೆ ಲತಾ. ಈಗ ನಾನೊಂದು ವೃದ್ಧಾಶ್ರಮದಲ್ಲಿದ್ದೇನೆ. ನಾನು ಕರೆ ಮಾಡುತ್ತೇನೆ. ಅವರು ಫೋನ್ ಕಟ್ ಮಾಡಿದರು. ಒಂದು ಕ್ಷಣ ಅವರು ತಮ್ಮ ಜೀವನದ ಬಗ್ಗೆ ಯೋಚಿಸಿದರು. ವಿದೇಶದಲ್ಲಿ ಕೆಲಸ ಮಾಡುವ ಮಗ ಅರ್ಜುನ್. ತಿಂಗಳುಗಟ್ಟಲೆ ಒಂದು ಕರೆಯಾಗಲಿ ಸಂದೇಶವಾಗಲಿ ಇಲ್ಲ. ಹುಟ್ಟುಹಬ್ಬಕ್ಕೂ ಓಣಕ್ಕೂ ಕಳುಹಿಸುವ ಹಣದಲ್ಲಿ ಅವನ ಪ್ರೀತಿ ಕೊನೆಗೊಳ್ಳುತ್ತದೆ. ತಾನೂ ಈ ತಂದೆ ತಾಯಿಯಂತೆ ಒಂಟಿಯಾಗುತ್ತಿದ್ದಾನೆ. ಜಯಶಂಕರ್ರ ಒಳಗೊಂದು ಸಮುದ್ರ ಗರ್ಜಿಸಿತು. ಈ ಕೇಸ್ ಈಗ ಅವರಿಗೆ ಕೇವಲ ಕೆಲಸವಾಗಿರಲಿಲ್ಲ, ಅದೊಂದು ಜ್ಞಾಪಕವಾಗಿತ್ತು. ಕಾರಿನಲ್ಲಿ ಹಿಂತಿರುಗುವಾಗ ಪ್ರಮೋದ್ ಕೇಳಿದರು, ಸರ್, ಆ ಕನ್ನಡಕದ ಬಗ್ಗೆ ಇವರನ್ನು ಕೇಳಲಿಲ್ಲವೇ? ಬೇಡ ಪ್ರಮೋದ್, ಅದು ಕೊಲೆಗಾರನ ಸಹಿಯಾಗಿದೆ. ಅದು ನಮಗೆ ಮಾತ್ರ ತಿಳಿದಿರಲಿ, ಮಾಧ್ಯಮಗಳಿಗೆ ಗೊತ್ತಾಗಬಾರದು. ಆ ರಾತ್ರಿ ಮನೆಗೆ ತಲುಪಿದ ಜಯಶಂಕರ್ ಯಾರೂ ಕಾಣದಂತೆ ತಂದೆಯ ಹಳೆಯ ಚಿತ್ರವನ್ನು ಕೈಗೆ ತೆಗೆದುಕೊಂಡರು. ನಾನೊಬ್ಬ ಒಳ್ಳೆಯ ಮಗನಾಗಿದ್ದೆನಾ ಅಪ್ಪ? ಅವರು ಯಾರಿಗೋ ಹೇಳದೆ ಕೇಳಿದರು. ಮೊದಲ ಕೊಲೆಯ ಆಘಾತ ಮಾಸುವ ಮುನ್ನವೇ ನಗರವನ್ನು ಭಯದಲ್ಲಿ ಮುಳುಗಿಸಿ ಎರಡನೇ ಕೊಲೆಯು ನಡೆಯಿತು. ಈ ಬಾರಿ ಬಲಿಯಾದವರು ಪ್ರಸಿದ್ಧ ಗೈನಕಾಲಜಿಸ್ಟ್ ಡಾಕ್ಟರ್ ಶಾಲಿನಿ ವರ್ಮಾ. ಅವರ ಸ್ವಂತ ಕ್ಲಿನಿಕ್ನಲ್ಲಿ ಅವರನ್ನು ಕೊಲೆಯಾದ ಸ್ಥಿತಿಯಲ್ಲಿ ಕಂಡುಹಿಡಿಯಲಾಯಿತು. ವಿಧಾನಗಳು ಒಂದೇ: ಕತ್ತಿನಲ್ಲಿ ಚೂಪಾದ ಆಯುಧದಿಂದ ಗಾಯ. ಜಗಳದ ಯಾವ ಲಕ್ಷಣವೂ ಇಲ್ಲ. ಜಯಶಂಕರ್ ಕೊಲೆಯ ಸ್ಥಳಕ್ಕೆ ತಲುಪಿದಾಗ ಅವರ ಕಣ್ಣುಗಳು ಮೊದಲು ಹುಡುಕಿದ್ದು ಆ ಗುರುತಿಗಾಗಿತ್ತು. ಅದು ಅಲ್ಲಿತ್ತು. ಡಾಕ್ಟರ್ನ ಮೇಜಿನ ಮೇಲೆ ಒಂದು ಪೇಪರ್ ವೇಟ್ನಂತೆ ಇಡಲಾಗಿದ್ದ ಒಂದು ಹಳೆಯ ಚಿನ್ನದ ಬಣ್ಣದ ಪೆನ್ನು. ಸಾಮಾನ್ಯಕ್ಕಿಂತ ಭಾರವಾದ, ಕಾಲಾನಂತರದಿಂದ ಹಳೆದ ಒಂದು ಶಾಯಿ ಪೆನ್ನು. ಅವರ ತಂದೆ ತಾಯಿ? ಜಯಶಂಕರ್ ಕೇಳಿದಾಗ ಪ್ರಮೋದ್ರ ಮುಖದಲ್ಲಿ ಆಶ್ಚರ್ಯವಿರಲಿಲ್ಲ. ತಾಯಿ ಇದ್ದಾರೆ ಸರ್, ತಂದೆ ತೀರಿ ಹೋಗಿದ್ದಾರೆ. ತಾಯಿ ಸ್ನೇಹವೀಡು ಎಂಬ ಕೇರ್ ಹೋಮ್ನಲ್ಲಿದ್ದಾರೆ. ಅಲ್ಝೈಮರ್ನ ರೋಗಿಯಾಗಿದ್ದಾರೆ. ಎರಡು ಕೊಲೆಗಳು. ಎರಡೂ ಬಲಿಗಳು ತಮ್ಮ ತಂದೆ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿದವರು.
ಒಂದೇ ರೀತಿಯ ಗುರುತುಗಳು, ಕೊಲೆಗಾರನಿಗೆ ಸ್ಪಷ್ಟವಾದ ಗುರಿಯಿದೆ. ಇದೊಂದು ಸರಣಿ ಕೊಲೆಗಾರ, ಜಯಶಂಕರ್ ದೃಢಪಡಿಸಿದರು. ತನಿಖೆ ತೀವ್ರಗೊಂಡಿತು. ಎರಡೂ ವೃದ್ಧಾಶ್ರಮಗಳ ಸಂದರ್ಶಕರ ವಿವರಗಳನ್ನು ಸಂಗ್ರಹಿಸಲಾಯಿತು. ಎರಡೂ ಬಲಿಗಳ ಶತ್ರುಗಳನ್ನು, ಸ್ನೇಹಿತರನ್ನು ಪ್ರಶ್ನಿಸಲಾಯಿತು. ಆದರೆ ಯಾವ ಸುಳಿವೂ ಸಿಗಲಿಲ್ಲ. ಕೊಲೆಗಾರ ಒಂದು ಭೂತದಂತೆ ಬಂದು ತನ್ನ ಕೃತ್ಯವನ್ನು ಮುಗಿಸಿ ಕೇವಲ ಒಂದು ಗುರುತನ್ನು ಬಿಟ್ಟು ಮಾಯವಾಗುತ್ತಾನೆ. ಜಯಶಂಕರ್ರ ನಿದ್ದೆ ಕೆಡಿತು. ಮೇಲಿನಿಂದ ಒತ್ತಡ ಹೆಚ್ಚಿತು. ಮಾಧ್ಯಮಗಳು ಕೊಲೆಯ ಸರಣಿಯನ್ನು ಆಘೋಷಿಸಲು ಆರಂಭಿಸಿದವು. ಈ ಮಧ್ಯೆ ಮನೆಗೆ ತಲುಪಿದರೆ ಪತ್ನಿಯ ಆರೋಪಗಳು. ನಿಮಗೆ ಯಾವಾಗಲೂ ಕೆಲಸವೇ ಮುಖ್ಯ. ಮಗ ಕರೆ ಮಾಡದಿರುವುದರ ಬಗ್ಗೆ ನಿಮಗೆ ಯಾವ ದುಃಖವೂ ಇಲ್ಲವೇ? ಲತಾ, ದಯವಿಟ್ಟು, ನಾನೊಂದು ದೊಡ್ಡ ಸಂಕಷ್ಟದಲ್ಲಿದ್ದೇನೆ. ನಿಮ್ಮ ಸಂಕಷ್ಟ ನಮ್ಮ ಬಗ್ಗೆ ಯಾವಾಗಲಾದರೂ ಯೋಚಿಸಿದ್ದೀರಾ? ಅವರು ನಿರಾಸಕ್ತನಾಗಿ ನಿಂತರು. ತಮ್ಮ ಉದ್ಯೋಗವೂ ಕುಟುಂಬವೂ ಎರಡು ದಿಕ್ಕಿನಲ್ಲಿ ಬೇರ್ಪಡುತ್ತಿರುವುದನ್ನು ಅವರು ತಿಳಿದರು. ಒಂದು ದಿನ ರಾತ್ರಿ ಜಯಶಂಕರ್ರ ವೈಯಕ್ತಿಕ ಇಮೇಲ್ಗೆ ಒಂದು ಸಂದೇಶ ಬಂತು. ಹೆಸರು ವಿಳಾಸವೋ ಇಲ್ಲದ ಒಂದು ಐಡಿಯಿಂದ. ತ್ಯಜಿಸಲ್ಪಟ್ಟವರ ಕಣ್ಣೀರಿಗೆ ಉಪ್ಪಿನ ರುಚಿಯಿದೆ ಸರ್. ಅದಕ್ಕೆ ಕಾರಣ ಕೇಳಲು ಒಬ್ಬನಾದರೂ ಬೇಕಲ್ಲವೇ? ಮುಂದಿನ ಸರದಿ ಯಾರದ್ದು ಎಂದು ಊಹಿಸಬಹುದೇ? ಜಯಶಂಕರ್ರ ರಕ್ತ ಘನೀಕರಿಸಿತು. ಕೊಲೆಗಾರ ಅವರನ್ನು ನೇರವಾಗಿ ಸಂಪರ್ಕಿಸಿದ್ದಾನೆ. ಅವನು ಪೊಲೀಸರ ಪ್ರತಿಯೊಂದು ಕದಲಿಕೆಯನ್ನು ಗಮನಿಸುತ್ತಿದ್ದಾನೆ. ಇದೊಂದು ಸವಾಲು. ಅವರು ತಕ್ಷಣ ಸೈಬರ್ ಸೆಲ್ನೊಂದಿಗೆ ಸಂಪರ್ಕಿಸಿ ಐಪಿ ವಿಳಾಸವನ್ನು ಕಂಡುಹಿಡಿಯಲು ಪ್ರಯತ್ನಿಸಿದರು. ಅದು ಪಬ್ಲಿಕ್ ವೈಫೈ ನೆಟ್ವರ್ಕ್ನಿಂದ ಕಳ್ಳ ಐಪಿಯನ್ನು ಬಳಸಿ ಕಳುಹಿಸಲಾಗಿತ್ತು. ಕೊಲೆಗಾರ ತಾಂತ್ರಿಕವಾಗಿ ತಿಳಿದವನಾಗಿದ್ದ. ದಿನಗಳ ನಂತರ ಮತ್ತೊಂದು ಸಂದೇಶ ಬಂತು. ಈ ಬಾರಿ ಅದೊಂದು ಚಿತ್ರವಾಗಿತ್ತು. ಒಂದು ಹಳೆಯ ತಾರವಾಡಿನ ಮನೆಯ ಚಿತ್ರ. ಅದರ ಕೆಳಗೆ ಇಂತಹದ್ದೊಂದು ಬರೆದಿತ್ತು: ಬೇರುಗಳನ್ನು ಮರೆಯುವ ಮರಗಳು ಶೀಘ್ರವಾಗಿ ಬೀಳುತ್ತವೆ. ಜಯಶಂಕರ್ ಮತ್ತು ತಂಡ ಆ ಚಿತ್ರವನ್ನು ಕೇಂದ್ರೀಕರಿಸಿ ತನಿಖೆ ಆರಂಭಿಸಿತು. ನಗರದ ಪ್ರಮುಖರಾದ ತಂದೆ ತಾಯಿಯನ್ನು ತ್ಯಜಿಸಿದ ಉದ್ಯಮಿಗಳನ್ನು, ಅಧಿಕಾರಿಗಳನ್ನು ಅವರು ಗಮನದಲ್ಲಿಟ್ಟರು. ಅವರೆಲ್ಲರ ಪೂರ್ವಿಕರ ಆಸ್ತಿಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿದರು. ಅವರಲ್ಲಿ ಒಬ್ಬನಾದ ಸುರೇಶ್ ಮೇನನ್ ಒಬ್ಬ ರಿಯಲ್ ಎಸ್ಟೇಟ್ ದಿಗ್ಗಜ. ಅವನ ತಾರವಾಡಿನ ಮನೆಯನ್ನು ಮಾರಾಟ ಮಾಡಿ ಆ ಹಣದಿಂದ ಅವನು ವ್ಯಾಪಾರ ಸಾಮ್ರಾಜ್ಯವನ್ನು ಕಟ್ಟಿದ. ಅವನ ತಾಯಿಯಾದರೋ ಒಬ್ಬ ಹೋಮ್ ನರ್ಸ್ನ ಆರೈಕೆಯಲ್ಲಿ ಒಂಟಿಯಾಗಿ ವಾಸಿಸುತ್ತಿದ್ದಳು. ಮುಂದಿನ ಬಲಿ ಸುರೇಶ್ ಮೇನನ್ ಎಂದು ಜಯಶಂಕರ್ ದೃಢಪಡಿಸಿದರು. ಅವನ ಮನೆ ಮತ್ತು ಕಚೇರಿಯ ಸುತ್ತಲೂ ಪೊಲೀಸ್ ಕಾವಲು ಏರ್ಪಡಿಸಲಾಯಿತು. ಅವನ ಪ್ರತಿಯೊಂದು ಕದಲಿಕೆಯನ್ನು ಗಮನಿಸಲಾಯಿತು. ಈ ಬಾರಿ ಕೊಲೆಗಾರನನ್ನು ಕೈಗೆ ಸಿಗುವುದೆಂದು ಜಯಶಂಕರ್ ವಿಶ್ವಾಸಿಸಿದರು. ಆದರೆ ಎಲ್ಲರನ್ನೂ ಆಶ್ಚರ್ಯಗೊಳಿಸುವಂತೆ ಕೊಲೆಗಾರ ಪೊಲೀಸರ ಕಣ್ಣು ತಪ್ಪಿಸಿ ಕೃತ್ಯವನ್ನು ನಿರ್ವಹಿಸಿದ.
ಸುರೇಶ್ ಮೇನನ್ನ ಮನೆಯಲ್ಲಲ್ಲ, ಅವನು ರಹಸ್ಯವಾಗಿ ಭೇಟಿಯಾಗುತ್ತಿದ್ದ ಒಂದು ಗೆಸ್ಟ್ ಹೌಸ್ನಲ್ಲಿ. ಕತ್ತಿನಲ್ಲಿ ಅದೇ ಗಾಯ, ಹತ್ತಿರದಲ್ಲಿ ಒಂದು ಹಳೆಯ ಡೈರಿಯ ಕಿತ್ತ ಒಂದು ಪುಟ. ಅದರಲ್ಲಿ ಸುಂದರವಾದ ಕೈಬರಹದಲ್ಲಿ ಒಂದು ಕವಿತೆ ಬರೆದಿತ್ತು. ಪ್ರೀತಿಯ ಬಗ್ಗೆ, ಜ್ಞಾಪಕಗಳ ಬಗ್ಗೆ. ಕೊಲೆಗಾರ ಪೊಲೀಸರಿಗಿಂತ ಒಂದು ಹೆಜ್ಜೆ ಮುಂದಿತ್ತು. ಅವನು ಆಟವಾಡುತ್ತಿದ್ದ. ಜಯಶಂಕರನ್ನು ವೈಯಕ್ತಿಕವಾಗಿ ಅವಮಾನಿಸುವುದೇ ಅವನ ಗುರಿಯಾಗಿತ್ತು. ಆ ರಾತ್ರಿ ಜಯಶಂಕರ್ರ ಫೋನ್ಗೆ ಒಂದು ಅಜ್ಞಾತ ಸಂಖ್ಯೆಯಿಂದ ಕರೆ ಬಂತು. ಅವರು ಎತ್ತಿದರು. ಮಗದೊಂದಿನಿಂದ ಯಂತ್ರದಂತೆ ಮಾತನಾಡುವ ಧ್ವನಿ. ಸರ್ರ ಮಗ ಕರೆ ಮಾಡುತ್ತಾನೆಯೇ? ಆ ಪ್ರಶ್ನೆಯಿಂದ ಜಯಶಂಕರ್ ಒಡೆದಿದರು. ಕೊಲೆಗಾರನಿಗೆ ತನ್ನ ವೈಯಕ್ತಿಕ ವಿಷಯಗಳು ತಿಳಿದಿವೆ. ಇದು ಕೇವಲ ಕೇಸ್ನಷ್ಟೇ ಅಲ್ಲ, ಒಂದು ಯುದ್ಧವೂ ಆಗಿದೆ ಎಂದು ಅವರು ತಿಳಿದರು. ಒತ್ತಡ ತಾರಕಕ್ಕೇರಿತು. ಮೇಲಿನಿಂದಲೂ ಮಾಧ್ಯಮಗಳಿಂದಲೂ ಒಂದೇ ರೀತಿಯ ಪ್ರಶ್ನೆಗಳು ಎದ್ದವು. ಪೊಲೀಸರು ಏನು ಮಾಡುತ್ತಿದ್ದರು? ಜಯಶಂಕರ್ರ ನಿದ್ದೆ ಕೆಡಿತು. ತನಿಖೆ ತಂಡ ಆಕೆಗೆ ದಣಿದಿತ್ತು. ಯಾವುದಾದರೂ ಸುಳಿವು, ಯಾರಾದರೂ ಆರೋಪಿ, ಅವರಿಗದು ತುಂಬಾ ಅಗತ್ಯವಾಗಿತ್ತು. ಆಗಲೇ ಸುರೇಶ್ ಮೇನನ್ನ ಮಾಜಿ ಚಾಲಕನಾದ ರವಿಯ ಬಗ್ಗೆ ಮಾಹಿತಿ ಸಿಕ್ಕಿತು. ಸಂಬಳದ ವಿಷಯದಲ್ಲಿ ಜಗಳವಾದಾಗ ಸುರೇಶ್ ಮೇನನವನನ್ನು ಕೆಲಸದಿಂದ ಕಿತ್ತು ಹಾಕಿದ್ದ. ಅವನು ಹಲವರ ಬಳಿ ಸುರೇಶ್ನ ಮೇಲಿನ ಕೋಪವನ್ನು ವ್ಯಕ್ತಪಡಿಸಿದ್ದ. ಸಾಹಚರ್ಯದ ಸಾಕ್ಷ್ಯಗಳು ಅವನ ವಿರುದ್ಧವಾಗಿದ್ದವು. ಕೊಲೆಯಾದ ದಿನ ಅವನು ಆ ಗೆಸ್ಟ್ ಹೌಸ್ನ ಸುತ್ತಮುತ್ತಲಿರುವುದಕ್ಕೆ ಕೆಲವು ಸಾಕ್ಷಿಗಳು ಸಿಕ್ಕಿದ್ದವು. ಉನ್ನತ ಅಧಿಕಾರಿಗಳ ಒತ್ತಾಯಕ್ಕೆ ಮಣಿದು ಒಪ್ಪದ ಮನಸ್ಸಿನಿಂದಲೇ ಜಯಶಂಕರ್ ರವಿಯ ಬಂಧನಕ್ಕೆ ಅನುಮತಿ ನೀಡಿದರು. ಮರುದಿನ ಬೆಳಗ್ಗೆ ಮಾಧ್ಯಮಗಳ ಮುಂದೆ ಪೊಲೀಸರು ಆ ದೊಡ್ಡ ಸಾಧನೆಯನ್ನು ಬಹಿರಂಗಪಡಿಸಿದರು. ಸರಣಿ ಕೊಲೆಗಾರ ಪೊಲೀಸರ ವಶದಲ್ಲಿ. ಸುದ್ದಿವಾಹಿನಿಗಳು ಬ್ರೇಕಿಂಗ್ ನ್ಯೂಸ್ನಿಂದ ತುಂಬಿದವು. ಪೊಲೀಸರಿಗೆ ಆಶ್ವಾಸವಾಯಿತು. ಸರ್ಕಾರಕ್ಕೆ ಮುಖ ಉಳಿಸಲಾಯಿತು. ಆದರೆ ಜೈಶಂಕರ್ರ ಮನಸ್ಸು ಅಸ್ವಸ್ಥವಾಗಿತ್ತು. ರವಿಯನ್ನು ಪ್ರಶ್ನಿಸಿದಾಗ ಅವನ ಕಣ್ಣುಗಳಲ್ಲಿ ಕಂಡಿದ್ದು ನಿರಾಸಕ್ತತೆಯೂ ಭಯವೂ ಆಗಿತ್ತು. ಇಂತಹ ಯೋಜಿತ ಕೊಲೆಗಳನ್ನು ಮಾಡುವ ಸಾಮರ್ಥ್ಯ ಅವನಿಗಿದೆ ಎಂದು ಜಯಶಂಕರ್ಗೆ ತೋರಲಿಲ್ಲ. ಕೊಲೆಗಾರನ ಗುರುತುಗಳಾದ ಕನ್ನಡಕ, ಪೆನ್ನು, ಡೈರಿಯ ಟಿಪ್ಪಣಿಗಳಿಗೆ ರವಿಯೊಂದಿಗೆ ಸಂಬಂಧಿಸಲು ಯಾವ ಸಾಕ್ಷ್ಯವೂ ಇರಲಿಲ್ಲ. ಸರ್, ನಾವು ತಪ್ಪಾದವನನ್ನೇ ಬಂಧಿಸಿದ್ದೇವೆಯೇ? ಪ್ರಮೋದ್ ಸಂಶಯ ವ್ಯಕ್ತಪಡಿಸಿದರು. ನನಗೂ ಖಚಿತವಿಲ್ಲ ಪ್ರಮೋದ್. ಆದರೆ ಈಗ ನಮಗೆ ಬೇರೆ ದಾರಿಯಿಲ್ಲ. ಯಥಾರ್ಥ ಕೊಲೆಗಾರ ಇನ್ನೂ ಮಾತನಾಡದಿರಬಹುದೆಂದು ಭಾವಿಸೋಣ, ಜಯಶಂಕರ್ ಹೇಳಿದರು. ಆದರೆ ಅವರ ಮನಸ್ಸು ಅದನ್ನು ನಂಬಲಿಲ್ಲ. ಪೊಲೀಸರು ತಪ್ಪಾದವನನ್ನು ಬಂಧಿಸಿದ್ದಾರೆಂದು ಲೋಕಕ್ಕೆ ಘೋಷಿಸಲು ಕೊಲೆಗಾರನಿಗೆ ಹೆಚ್ಚು ಸಮಯ ಬೇಕಾಗಲಿಲ್ಲ. ರವಿಯ ಬಂಧನದ ಕೃತ್ಯವಾಗಿ 48 ಗಂಟೆಗಳಲ್ಲಿ ನಗರದ ಅತ್ಯಂತ ಜನದಟ್ಟಣೆಯ ಶಾಪಿಂಗ್ ಮಾಲ್ನ ಪಾರ್ಕಿಂಗ್ ಏರಿಯಾದಲ್ಲಿ ಒಂದು ಐಷಾರಾಮಿ ಕಾರಿನೊಳಗೆ ಮುಂದಿನ ಮೃತದೇಹ ಕಂಡುಬಂತು. ಅಮೆರಿಕಾದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದ, ರಜೆಯ ಆಚರಣೆಗೆ ಊರಿಗೆ ಬಂದಿದ್ದ ರಾಹುಲ್ ನಾಯರ್. ಅವನ ತಂದೆ ತಾಯಿ ಕರುಣಾಲಯ ಎಂಬ ವೃದ್ಧಾಶ್ರಮದ ನಿವಾಸಿಗಳಾಗಿದ್ದರು.
ಕೊಲೆಯ ವಿಧಾನವು ಹಳೆಯದೇ. ಆದರೆ ಈ ಬಾರಿಯ ಗುರುತು ಪೊಲೀಸರನ್ನು, ಸಾರ್ವಜನಿಕರನ್ನು ಒಂದೇ ರೀತಿಯಲ್ಲಿ ಆಘಾತಗೊಳಿಸಿತು. ರಾಹುಲ್ನ ಮೃತದೇಹದ ಪಕ್ಕದಲ್ಲಿ ಒಂದು ಚಿಕ್ಕ ಪೆಟ್ಟಿಗೆಯಲ್ಲಿ ಎಚ್ಚರಿಕೆಯಿಂದ ಇಡಲಾಗಿದ್ದ ಒಂದು ಜೊತೆ ಕೊಲುಸು. ಕಾಲಾನಂತರದಿಂದಾಗಿ ಅದರ ಬೆಳ್ಳಿಯ ಬಣ್ಣ ಮಾಸಿತ್ತು. ಅದರಿಂದ ಒಂದು ಟಿಪ್ಪಣಿ ತೂಗಾಡುತ್ತಿತ್ತು. ಪ್ರತಿಯನ್ನು ಪಡೆದಿದ್ದೀರೆಂದು ಕೇಳಿದೆ. ಅಭಿನಂದನೆಗಳು. ಧರ್ಮಘಾತಕ. ಅದು ಕೇವಲ ಕೊಲೆಯಾಗಿರಲಿಲ್ಲ, ಪೊಲೀಸರ ಮುಖಕ್ಕೆ ಒಡೆದಿದ ಕನತೆಯ ಒಡಿತಾಗಿತ್ತು. ಜಯಶಂಕರ್ ಸಂಪೂರ್ಣವಾಗಿ ಒಡೆದಿದರು. ತಾನು ಕಾರಣವಾಗಿ ಒಬ್ಬ ನಿರಪರಾಧಿ ಜೈಲಿಗೆ ಹೋಗಿದ್ದಾನೆ, ಯಥಾರ್ಥ ಕೊಲೆಗಾರ ತನ್ನನ್ನು ತಾನೇ ನಗುತ್ತಾ ಹೊರಗೆ ನಡೆಯುತ್ತಿದ್ದಾನೆ. ಮಾಧ್ಯಮಗಳು ಪೊಲೀಸರ ವಿರುದ್ಧ ತಿರುಗಿಬಿದ್ದವು. ಸಾಮಾಜಿಕ ಮಾಧ್ಯಮದಲ್ಲಿ ಟ್ರೋಲ್ಗಳು, ವಿಮರ್ಶೆಗಳು ತುಂಬಿತು. ಈ ಮಧ್ಯೆ ಒಂದು ಹೊಸ ಪ್ರವೃತ್ತಿ ರೂಪುಗೊಂಡಿತು. #ಧರ್ಮಘಟಕನ್ ಎಂಬ ಹ್ಯಾಶ್ಟ್ಯಾಗ್ ಸಾಮಾಜಿಕ ಮಾಧ್ಯಮದಲ್ಲಿ ತರಂಗವಾಯಿತು. ಕೊಲೆಗಾರನನ್ನು ಸಮರ್ಥಿಸಿಕೊಂಡು ಪೋಸ್ಟ್ಗಳು ಕಾಣಿಸಿಕೊಂಡವು. ತಂದೆ ತಾಯಿಯನ್ನು ತ್ಯಜಿಸುವ ಮಕ್ಕಳಿಗೆ ಇದು ಅರ್ಹವಾದದ್ದು, ಅವನೊಬ್ಬ ಕೊಲೆಗಾರನಲ್ಲ, ಸಮಾಜವನ್ನು ಶುದ್ಧೀಕರಿಸುವವನು, ಒಂಟಿಯಾದವರ ದೇವರು. ಚರ್ಚೆಗಳು ಹೊಸ ದಿಕ್ಕಿನತ್ತ ಸಾಗಿದವು. ಕೊಲೆಗಾರ ಕೆಲವರ ಕಣ್ಣಿನಲ್ಲಿ ಒಬ್ಬ ನಾಯಕನಾಗಿ ಮಾರ್ಪಟ್ಟ. ಈ ಸನ್ನಿವೇಶವು ಪೊಲೀಸರನ್ನು ಇನ್ನಷ್ಟು ಒತ್ತಡಕ್ಕೆ ಒಳಪಡಿಸಿತು. ಜಯಶಂಕರ್ಗೆ ತಿಳಿಯಿತು, ತಾನು ಒಬ್ಬ ವ್ಯಕ್ತಿಯೊಂದಿಗೆ ಹೋರಾಡುತ್ತಿಲ್ಲ, ಒಂದು ಆದರ್ಶದೊಂದಿಗೆ ಹೋರಾಡುತ್ತಿದ್ದೇನೆ. ಆ ಆದರ್ಶವು ಸಮಾಜದಲ್ಲಿ ಹರಡಿಕೊಂಡಿತು. ಆ ರಾತ್ರಿ ದಣಿದು ಮನೆಗೆ ತಲುಪಿದ ಜಯಶಂಕರ್ಗೆ ಒಂದು ಪತ್ರ ಮೇಜಿನ ಮೇಲೆ ಕಾಯುತ್ತಿತ್ತು. ಅದು ಪತ್ನಿ ಲತಾಳದ್ದಾಗಿತ್ತು. ನಾನು ನನ್ನ ಮನೆಗೆ ಹೋಗುತ್ತಿದ್ದೇನೆ. ನಿಮಗೆ ನಿಮ್ಮ ಕೆಲಸವು ಕೇಸ್ಗಳು ಮಾತ್ರ ಸಾಕು. ಒಬ್ಬ ಗಂಡನಾಗಿಯೂ ತಂದೆಯಾಗಿಯೂ ನೀವು ಸಂಪೂರ್ಣ ವಿಫಲರು. ಆ ಪತ್ರದ ಮಾತುಗಳು ಅವರ ಹೃದಯವನ್ನು ಚುಚ್ಚಿತು. ವೃತ್ತಿಜೀವನದ ದೊಡ್ಡ ಸಂಕಷ್ಟದ ಜೊತೆಗೆ ತನ್ನ ಕುಟುಂಬವು ಒಡೆದಿ ಹೋಗುವುದನ್ನು ಅವರು ನಿರಾಸಕ್ತನಾಗಿ ನೋಡಿ ನಿಂತರು. ಮನೆಯಲ್ಲಿ ಸನ್ನಾಟವಿತ್ತು. ಲತಾ ಹೋದ ಮೇಲೆ ಆ ಮನೆಯ ಆತ್ಮವೇ ಕಳೆದುಕೊಂಡಂತೆ ಜಯಶಂಕರ್ಗೆ ತೋರಿತು. ಗೋಡೆಯ ಗಡಿಯಾರದ ಟಿಕ್ ಟಿಕ್ ಶಬ್ದವು ಅವರನ್ನು ಕಾಡಿತು. ಅವರು ಸೋಫಾದಲ್ಲಿ ದಣಿದು ಕುಳಿತರು. ವೃತ್ತಿಯಲ್ಲೂ ಜೀವನದಲ್ಲೂ ಒಂದೇ ರೀತಿಯಲ್ಲಿ ವಿಫಲರಾದವರು. ಮೇಜಿನ ಮೇಲೆ ಕೇಸ್ ಫೈಲ್ಗಳು ಚೆಲ್ಲಾಪಿಲ್ಲಿಯಾಗಿದ್ದವು. 4 ಕೊಲೆಗಳು, 4 ಗುರುತುಗಳು, ಕನ್ನಡಕ, ಪೆನ್ನು, ಡೈರಿಯ ಟಿಪ್ಪಣಿ, ಕೊಲುಸು. ಅವರು ಒಂದೊಂದಾಗಿ ಮತ್ತೆ ಪರಿಶೀಲಿಸಿದರು. ಇದುವರೆಗೆ ಒಬ್ಬ ಪೊಲೀಸ್ ಅಧಿಕಾರಿಯ ಕಣ್ಣಿನಿಂದ ಈ ಕೇಸನ್ನು ನೋಡಿದ್ದರು. ಈಗ ಒಡೆದಿದ ಕುಟುಂಬದ ನಾಯಕನ ಮಗನ ಪ್ರೀತಿಗಾಗಿ ಹಾತೊರೆಯುವ ಒಬ್ಬ ತಂದೆಯ ಕಣ್ಣಿನಿಂದ ಆ ಸಾಕ್ಷ್ಯಗಳನ್ನು ನೋಡಿದರು. ಅದೊಂದು ಹೊಸ ದೃಷ್ಟಿಕೋನವಾಗಿತ್ತು. ಅವು ಕೇವಲ ಗುರುತುಗಳಲ್ಲ.
ಅವು ಜ್ಞಾಪಕಗಳಾಗಿದ್ದವು, ಪ್ರೀತಿಯಿಂದ ಜತನವಾಗಿ ಇಡಲಾಗಿದ್ದ ಜ್ಞಾಪಕಗಳು. ಒಬ್ಬ ತಂದೆಯ ಕನ್ನಡಕ, ಒಬ್ಬ ತಂದೆಯ ಪೆನ್ನು, ಒಬ್ಬ ತಾಯಿಯ ಕೊಲುಸು, ಒಬ್ಬ ತಂದೆಯ ಕವಿತೆ. ಇದು ಕೊಲೆಗಾರನ ಪ್ರತೀಕಾರವಲ್ಲ, ಅದಕ್ಕಿಂತಲೂ ವೈಯಕ್ತಿಕವಾದ ಏನೋ ಒಂದು. ಅವನು ಪ್ರತಿಯೊಂದು ಕೊಲೆಯ ಮೂಲಕ ತನ್ನ ಜ್ಞಾಪಕಗಳನ್ನು ಪುನರ್ಜನ್ಮಗೊಳಿಸುತ್ತಿದ್ದಾನೆಯೇ? ತನ್ನ ಕಳೆದು ಹೋದವರನ್ನು ಲೋಕಕ್ಕೆ ಹೇಳುತ್ತಿದ್ದಾನೆಯೇ? ಜಯಶಂಕರ್ ಎದ್ದು ನಿಂತರು, ಮನಸ್ಸಿನಲ್ಲಿ ಹೊಸ ಬೆಳಕು ಬಿದ್ದಂತೆ. ತಾನು ಹುಡುಕಬೇಕಾದದ್ದು ಒಬ್ಬ ಕಾನೂನುಭಂಗವನ್ನಲ್ಲ, ನೋವಿನಿಂದ ಕೂಡಿದ ಒಬ್ಬ ಮನುಷ್ಯನನ್ನು, ಗಾಯಗೊಂಡ ಒಬ್ಬ ಮಗನನ್ನು. ತನಿಖೆಯ ವಿಧಾನವನ್ನು ಬದಲಾಯಿಸಲು ಅವರು ತೀರ್ಮಾನಿಸಿದರು. ಮರುದಿನ ಬೆಳಗ್ಗೆ ಜಯಶಂಕರ್ ತಮ್ಮ ತಂಡವನ್ನು ಕರೆದರು. ನಾವು ಇದುವರೆಗೆ ಹೋದ ದಾರಿಯಿಂದ ಇನಿಮುಂದೆ ಹೋಗಬಾರದು. ಫೋರೆನ್ಸಿಕ್ ವರದಿಗಳು, ಕಾಲ್ ವಿವರಗಳು ಕೊಲೆಗಾರನಿಗೆ ಯಾವ ಸುಳಿವನ್ನು ಕೊಡಲಾರವು. ನಾವು ತನಿಖೆ ಮಾಡಬೇಕಾದದ್ದು ವೃದ್ಧಾಶ್ರಮಗಳಲ್ಲಿ. ಅವರು ತಮ್ಮ ಹೊಸ ಆಲೋಚನೆಯನ್ನು ವಿವರಿಸಿದರು. ನಾವು ಅಲ್ಲಿನ ನಿವಾಸಿಗಳೊಂದಿಗೆ ಮಾತನಾಡಬೇಕು, ಅವರ ಕಥೆಗಳನ್ನು ಕೇಳಬೇಕು, ಅವರನ್ನು ಭೇಟಿಯಾಗಲು ಬರುವವರ ಬಗ್ಗೆ ತಿಳಿಯಬೇಕು. ವಿಶೇಷವಾಗಿ ಅವರೊಂದಿಗೆ ಅತಿಯಾದ ಸಹಾನುಭೂತಿ ತೋರಿಸುವ, ಅವರ ಹಳೆಯ ಕಾಲದ ಬಗ್ಗೆ ತಿಳಿಯಲು ಆಸಕ್ತಿ ತೋರಿಸುವ ಸ್ವಯಂ ಸೇವಕರನ್ನು, ಸಂದರ್ಶಕರನ್ನು ಗಮನಿಸಬೇಕು. ನಮ್ಮ ಕೊಲೆಗಾರ ಅವರಲ್ಲಿ ಒಬ್ಬನಾಗಿದ್ದಾನೆ. ಅದೊಂದು ಹೊಸ ಆರಂಭವಾಗಿತ್ತು. ಪೊಲೀಸರು ಸಮವಸ್ತ್ರವನ್ನು ತೊರೆದು ಸಾಮಾನ್ಯ ಬಟ್ಟೆಯಲ್ಲಿ ವೃದ್ಧಾಶ್ರಮಗಳಿಗೆ ತಲುಪಿದರು. ಅವರು ಅಲ್ಲಿನವರೊಂದಿಗೆ ಮಾತನಾಡಿದರು, ಅವರ ಕಷ್ಟಗಳನ್ನು ಕೇಳಿದರು, ಅವರೊಬ್ಬರಾದರು. ದಿನಗಳು ಕಳೆದವು. ಕರುಣಾಲಯ ಎಂಬ ವೃದ್ಧಾಶ್ರಮದಲ್ಲಿ ತನಿಖೆಯ ಭಾಗವಾಗಿ ಹೋದ ಪ್ರಮೋದ್ಗೆ ಮೌಲ್ಯಯುತ ಮಾಹಿತಿ ಸಿಕ್ಕಿತು. 80 ವರ್ಷದ ಶಾಂತಮ್ಮ ಎಂಬ ಅಮ್ಮನಿಂದ. ಇಲ್ಲಿ ಆನಂದ್ ಎಂಬ ಒಬ್ಬ ಹುಡುಗ ಬರುತ್ತಿದ್ದ, ಅವರು ಹೇಳಿದರು. ಒಬ್ಬ ಪಾಪದ ಹುಡುಗ, ಯಾವಾಗಲೂ ದುಃಖದಿಂದ ತುಂಬಿದ ಕಣ್ಣುಗಳು. ಅವನು ನಮ್ಮೆಲ್ಲರೊಂದಿಗೆ ಗಂಟೆಗಟ್ಟಲೆ ಮಾತನಾಡುತ್ತಿದ್ದ, ನಮ್ಮ ಹಳೆಯ ಕಾಲದ ಬಗ್ಗೆ ಕೇಳುತ್ತಿದ್ದ. ನನ್ನ ಹಳೆಯ ಕೊಲುಸನ್ನು ಕಂಡಾಗ ನನ್ನ ತಾಯಿಗೂ ಇಂತಹದ್ದೊಂದಿತ್ತು ಎಂದು ಹೇಳಿ ಅವನ ಕಣ್ಣುಗಳು ತುಂಬಿದ್ದನ್ನು ಈಗಲೂ ನೆನಪಿಡುತ್ತೇನೆ. ಪ್ರಮೋದ್ರ ರಕ್ತನಾಳಗಳಲ್ಲಿ ಮಿಂಚೊಂದು ಓಡಿತು. ಆನಂದ್. ಆನಂದ್ ಎಂಬ ಹೆಸರು ಒಂದು ಕಿಡಿಯಾಗಿತ್ತು. ಜಯಶಂಕರ ನಾಯಕತ್ವದಲ್ಲಿ ತನಿಖೆ ತಂಡ 4 ವೃದ್ಧಾಶ್ರಮಗಳ ಕಳೆದ 2 ವರ್ಷಗಳ ಸಂದರ್ಶಕರ ಮತ್ತು ಸ್ವಯಂಸೇವಕರ ದಾಖಲೆಗಳನ್ನು ಶೋಧಿಸಿತು. 4 ದಾಖಲೆಗಳಲ್ಲೂ ಆ ಹೆಸರು ಪುನರಾವರ್ತನೆಯಾಯಿತು, ಆನಂದ್. ಆದರೆ ವಿಳಾಸಗಳೆಲ್ಲ ಸುಳ್ಳಾಗಿದ್ದವು. ಜಯಶಂಕರ್ ನಿರಾಶನಾಗಲಿಲ್ಲ. ಅವರು ಆ ದಾಖಲೆಗಳನ್ನು ಮತ್ತೆ ಸೂಕ್ಷ್ಮವಾಗಿ ಪರಿಶೀಲಿಸಿದರು. ಸಾಯಂತನ ವೃದ್ಧಾಶ್ರಮದ ದಾಖಲೆಯಲ್ಲಿ ಆನಂದ್ ಭರ್ತಿ ಮಾಡಿದ ಫಾರ್ಮ್ನ ಒಂದು ಚಿಕ್ಕ ಕಾಲಂನಲ್ಲಿ ಅವರ ಕಣ್ಣು ಬಿತ್ತು. ವಿದ್ಯಾಭ್ಯಾಸದ ಕಾಲಂನಲ್ಲಿ ಅವನು ಬಿಕಾಂ ಎಂದು ಓದಿದ ಕಾಲೇಜಿನ ಹೆಸರನ್ನು ಬರೆದಿದ್ದ. ಕೊಲೆಗಾರ ಅಗತ್ಯವಾಗಿ ಬಿಟ್ಟು ಹೋದ ಒಂದು ಚಿಕ್ಕ ತಪ್ಪು.
ಮುಂದಿನ ಗಂಟೆಯೊಳಗೆ ಪೊಲೀಸ್ ತಂಡ ಆ ಕಾಲೇಜಿಗೆ ತಲುಪಿತು. ವರ್ಷಗಳ ಹಿಂದಿನ ದಾಖಲೆಗಳನ್ನು ಧೂಳು ತೆಗೆದು ತೆಗೆದರು. ಅವರಿಗೆ ಆ ಹೆಸರು ಸಿಕ್ಕಿತು, ಆನಂದ್ ಕೃಷ್ಣನ್. ಅಡ್ಮಿಷನ್ ಫಾರ್ಮ್ನಿಂದ ಅವನ ಒಂದು ಹಳೆಯ ಫೋಟೋವೂ ಸಿಕ್ಕಿತು. ಅದೇ ಸಮಯದಲ್ಲಿ ಜಯಶಂಕರ್ ಆ ಗುರುತುಗಳ ಬಗ್ಗೆ ಮತ್ತೆ ಯೋಚಿಸುತ್ತಿದ್ದರು. ಕನ್ನಡಕ, ಪೆನ್ನು, ಡೈರಿ, ಕೊಲುಸು ಇವೆಲ್ಲವೂ ಕೊಲೆಗಾರನ ತಂದೆ ತಾಯಿಯವರದಾಗಿರಬಹುದು. ಪ್ರತಿಯೊಂದು ಕೊಲೆಯ ನಂತರ ಅವನು ತನ್ನ ತಂದೆ ತಾಯಿಯ ಒಂದೊಂದು ಜ್ಞಾಪಕವನ್ನು ಅಲ್ಲಿ ಬಿಟ್ಟು ಹೋಗುತ್ತಾನೆ. ಅದೊಂದು ಆಚಾರವಾಗಿದೆ. ತನ್ನ ಕಳೆದುಹೋದ ಪ್ರೀತಿಗೆ ಪರಿಹಾರವಾಗಿ ಅವನು ಇತರರ ಜೀವವನ್ನು ತೆಗೆಯುತ್ತಾನೆ. ಫೋಟೋ ಕೈಗೆ ಸಿಕ್ಕಿದ್ದರಿಂದ ತನಿಖೆಗೆ ಹೊಸ ದಿಕ್ಕು ಸಿಕ್ಕಿತು. ನಗರದ ಸಾಮಾನ್ಯ IT ಕಂಪನಿಯಲ್ಲಿ ಕೆಲಸ ಮಾಡುವ, ಯಾರೊಂದಿಗೂ ಹೆಚ್ಚಿನ ಸಂಬಂಧವಿಲ್ಲದ, ತಂದೆ ತಾಯಿ 2 ವರ್ಷಗಳ ಹಿಂದೆ ತೀರಿಹೋದ ಒಬ್ಬ ಸಾಮಾನ್ಯ ಯುವಕ. ಅದೇ ಆನಂದ ಕೃಷ್ಣನ್. ಅವನ ವಿಳಾಸವನ್ನು ಕಂಡುಹಿಡಿದ ಜಯಶಂಕರ್ ಮತ್ತು ತಂಡ ಅಲ್ಲಿಗೆ ಧಾವಿಸಿದಾಗ ಅವರ ಮನಸ್ಸಿನಲ್ಲಿ ಒಂದೇ ಆಲೋಚನೆಯಿತ್ತು: ಈ ಬೆಕ್ಕು ಇಲಿಯ ಆಟಕ್ಕೆ ಕೊನೆಯಾಗಲಿದೆ. ಆನಂದ ಮನೆ ನಗರದ ಹಳೆಯ ರೆಸಿಡೆನ್ಷಿಯಲ್ ಏರಿಯಾದಲ್ಲಿತ್ತು. ಗೇಟ್ ತೆರೆದು ಒಳಗೆ ಕಾಲಿಟ್ಟಾಗ ಜಯಶಂಕರ್ಗೆ ಅದು ಸಾಮಾನ್ಯ ಮನೆಯಂತೆ ತೋರಲಿಲ್ಲ. ಅದೊಂದು ದೇವಾಲಯದಂತಿತ್ತು. ಒಳಗಿನ ಗಿಡಗಳನ್ನು ಸೊಗಸಾಗಿ ಕತ್ತರಿಸಿಡಲಾಗಿತ್ತು. ಸಿಟ್ಟೌಟ್ನ ಕುರ್ಚಿಯಲ್ಲಿ ಯಾರೋ ಕಾಯುತ್ತಿರುವಂತೆ ಒಂದು ಪತ್ರಿಕೆಯನ್ನು ಮಡಚಿಡಲಾಗಿತ್ತು. ಬಾಗಿಲು ತೆರೆದು ಒಳಗೆ ಕಾಲಿಟ್ಟ ಪೊಲೀಸ್ ತಂಡ ಒಂದು ಕ್ಷಣ ಮೌನವಾಯಿತು. ಆ ಮನೆ ಜ್ಞಾಪಕಗಳಿಂದ ತುಂಬಿತ್ತು. ಗೋಡೆಗಳಲ್ಲಿ ಹಳೆಯ ಫೋಟೋಗಳ ಗುಂಡಿಗಳು. ಆನಂದ ಬಾಲ್ಯ, ಅವನ ತಂದೆ ತಾಯಿಯ ಯೌವನ, ಅವರ ಸಂತೋಷದ ಕ್ಷಣಗಳು. ಪ್ರತಿಯೊಂದು ವಸ್ತುವು ಧೂಳಿಲ್ಲದೆ ಪ್ರೀತಿಯಿಂದ ಜತನವಾಗಿತ್ತು. ತಂದೆಯ ಕನ್ನಡಕ, ಪೆನ್ನು, ತಾಯಿಯ ಹೊಲಿಗೆ ಯಂತ್ರ, ಕೊಲುಸು ಎಲ್ಲವೂ ಒಂದು ಪೂಜಾ ಕೊಠಡಿಯಂತೆ ಜತನವಾಗಿತ್ತು. ಅವನಿಲ್ಲ ಸರ್, ಪ್ರಮೋದ್ ಹೇಳಿದರು. ಜಯಶಂಕರ್ಗೆ ಅದು ಗೊತ್ತಿತ್ತು. ಆನಂದ್ ಅವರನ್ನು ನಿರೀಕ್ಷಿಸಿದ್ದ. ಅವನು ಒಂದು ಹೆಜ್ಜೆ ಮುಂದಿತ್ತು. ಆನಂದ ಕೊಠಡಿಯನ್ನು ಪರಿಶೀಲಿಸುವಾಗ ಜಯಶಂಕರ್ ಆ ಡೈರಿಯನ್ನು ಕಂಡುಹಿಡಿದರು. ಅದರ ಪುಟಗಳನ್ನು ತಿರುವಿದಾಗ ಒಬ್ಬ ಮಗನ ಹೃದಯ ಒಡೆದಿರುವ ನೋವನ್ನು ಅವರು ಓದಿದರು. ತನ್ನ ತಂದೆ ತಾಯಿಯ ಮರಣದ ಬಗ್ಗೆ ವಿವರವಾದ ಟಿಪ್ಪಣಿಗಳು. ಆ ರಾತ್ರಿಯಲ್ಲಿ ಸಹಾಯಕ್ಕಾಗಿ ಕೇಳಿಕೊಂಡದ್ದು, ಯಾರೂ ತಿರುಗಿಯೂ ನೋಡದಿರುವುದು, ಕೊನೆಗೆ ತನ್ನ ಕಣ್ಣೆದುರಿಗೆ ಅವರು ತೀರಿಹೋದದ್ದು ಎಲ್ಲವನ್ನೂ ಅವನು ಬರೆದಿಟ್ಟಿದ್ದ. ಡೈರಿಯ ಕೊನೆಯ ಪುಟಗಳಲ್ಲಿ ಅವನ ಮುಂದಿನ ಬಲಿಗಳ ಪಟ್ಟಿಯಿತ್ತು. ಅದರ ಮೊದಲ ಹೆಸರು ಕಂಡು ಜಯಶಂಕರ್ ಆಘಾತಗೊಂಡರು. ರಾಜ್ಯದ ಒಬ್ಬ ಪ್ರಮುಖ ರಾಜಕೀಯ ನಾಯಕ. ಅವನ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಕಳುಹಿಸಿದ್ದು ದೊಡ್ಡ ಸುದ್ದಿಯಾಗಿತ್ತು. ಪಟ್ಟಿಯ ಕೆಳಗೆ ಇಂತಹದ.